ಹಾರುವ ಹಕ್ಕಿಗಿಂತಲೂ ಎತ್ತರದಲ್ಲಿ ಉತ್ತರ ಹುಡುಕ್ತಾ ಇರೋ ನನ್ನ ಮನಸ್ಸು ಹುಮ್ಮಸ್ಸಿನಿಂದ ಹಿಗ್ಬೇಕಾದ್ರೆ I love you ಎಂಬ ಮಧುರ ಸ್ವರ ನನ್ನ ಕಿವಿಗೆ ಬೀಳಲೇಬೇಕು. ನಿರೀಕ್ಷೆಯಲ್ಲಿ ನಿಟ್ಟುಸಿರು ಬಿಟ್ಟು ಮನಸ್ಸಲ್ಲೇ ಮಂಡಿಗೆ ತಿಂತಾ ಕೂತ್ರೆ ಬಯಸಿದ್ ಯಾವುದು ಸಿಗೋದಿಲ್ಲ. ನಿಜವಾದ ಪ್ರೀತಿಯ ಮಜಾನೇ ಅದು ಅಲ್ವಾ? ಹತ್ತಿರ ಇದ್ರೂ ಉತ್ತರ ಹುಡುಕ್ತಾ ಪ್ರಶ್ನೆ ಕೇಳದ ಸ್ಥಿತಿ. ಇವತ್ತು ಏನೇ ಆಗ್ಲಿ, ಕಾಂಚನ ಬಂದ ತಕ್ಷಣ ಗಟ್ಟಿ ಧೈರ್ಯ ಮಾಡಿ ಗುಟ್ಟಾಗಿ ಬಚ್ಚಿಟ್ಟಿರೋ ನನ್ನ ಪ್ರೇಮ ಪಕ್ಷಿನ ಕಾಂಚನಾಳ ಹೃದಯ ಗೂಡಲ್ಲಿ ಬಿಟ್ಟು ಭಾವನೆಗಳ ವಿನಿಮಯವನ್ನ ಮಾಡ್ಕೊಳ್ಳೇಬೇಕು.
ಅಮಿತ್, ಏನಿದು ವಿನಿಮಯ, ವಿಮರ್ಶೆ? ಅರೆ ಹೂಗುಚ್ಚ ಬೇರೆ. ಮತ್ತೆ?
ಮತ್ತೇನಿಲ್ಲ, ಆಗಬೇಕಾದದ್ದು ಅರ್ಧಕ್ಕೆ ನಿಂತು ಹೃದಯಕ್ಕೆ ತುಂಬಾ ಧಕ್ಕೆ ಆಗ್ಬಿಟ್ಟಿದೆ.
ಹ್ಮ್.
ಅದಕ್ಕೊಂದು ಪರಿಹಾರ ಕಂಡಿಡಿದು ಮುನ್ನುಗ್ಲೇಬೇಕಂತ ರೆಡಿ ಆಗ್ತಾ ಇದ್ದೆ. ಸಮಯಕ್ಕೆ ಸರಿಯಾಗಿ ನೀನೇ ಬಂದೆ. ಹಾ, ಈಗ ನಾನು ಹೇಳ್ದಾಗ ನೀನ್ ಕೇಳ್ಬೇಕು. ಈಗ ಕಣ್ಮುಚ್ಚು, ನೀನೇ ಕಣ್ಣು ಮುಚ್ಚು.
ಯಾಕೆ? ಓಕೆ.
ಈಗ ಕಣ್ಣು ಬಿಡು.
ಏನಿದೆಲ್ಲ? 3 ವರ್ಷಗಳಿಂದ ಬರೀ ಒಗಟು, ನಾಟಕೀಯಗಳು, ಆಟಿಕೆಗಳು. ನಿನ್ನ ಫ್ರೆಂಡ್ಶಿಪ್ನ ಮರೆಯೋಕ್ಕಾಗೋದಿಲ್ಲ ಕಣೋ, ಮರೆಯೋಕ್ಕಾಗೋದಿಲ್ಲ. ಅಲ್ಲ, ಈ ಟೈಮಲ್ಲಿ ವೇಸ್ಟ್ ಮಾಡದೆ ಒಂದೇ ಒಂದು ತೊದಲು ನುಡಿಯಾದ್ರೂ ನೀನ್ ನುಡಿದಿದ್ರೆ ಎಷ್ಟೊಂದು ಚೆನ್ನಾಗಿರ್ತಿತ್ತು ಅಂತ.
ಕಾಂಚನ, ನಮ್ಮ ಯೋಚನೆಗಳು ನೇರವಾಗಿದ್ರೆ ಎಲ್ಲಿಯ ಸೋಲು? ಏಯ್, ನನ್ನನ್ನ ಬಿಟ್ಟಿರೋದಕ್ಕೆ ನಿನಗೂ ಮನ್ಸಾಗ್ತಾ ಇಲ್ಲ ಅಲ್ವಾ?
ಹೌದಪ್ಪ ಮಾರಾಯ, ಹೌದು. ಯಾಕೆಂದ್ರೆ ನಿನ್ನಂತ ಹುಚ್ಚಪ್ಪನ ಮರೆಯೋದಕ್ಕೆ ಸಾಧ್ಯ ಆಗುತ್ತಾ? ಆಗಲ್ಲ ತಾನೆ?
ಹಾಗಾದ್ರೆ ಮನಸ್ಸಿನ ಭಾವನೆ ಹೇಳೋದಕ್ಕೆ ಇಲ್ಲಿ ಯಾವ ತೊಂದರೆನೂ ಇಲ್ಲ ಅಂತಾಯ್ತು. ಕಾಂಚನ, ಯಾವತ್ತು ಮನಸ್ಸಿನ ಭಾವನೆ ಹೇಳೋದಕ್ಕೆ ನಾಚಿಕೆ ಪಟ್ಕೊಳ್ಬಾರ್ದು. ಯಾಕೆಂದ್ರೆ ನಾಚಿಕೆ ಪಟ್ರೆ ಬಯಸಿದ್ದೆಲ್ಲ ವೇಸ್ಟ್ ಆಗುತ್ತೆ ಕಣೆ.
ಏಯ್, ನಿನ್ನ ಹತ್ರ ಏನೋ ನಾಚಿಕೆ? ನೀನ್ ಎಷ್ಟೇ ಆದ್ರೂ ನನ್ನ best best the best friend ಕಣೋ. ಏ, ಅದಕ್ಕೋಸ್ಕರ ಹುಡ್ಕೊಂಡು ಇಲ್ಲಿಗೆ ಬಂದಿದ್ ನನ್ ಗೊತ್ತಾ?
ನೀನು ನನ್ನನ್ನು ಹುಡ್ಕೊಂಡು ಇಲ್ಲಿವರೆಗೆ ಬಂದ್ಯಾ? ಇವಳು ನನ್ನನ್ನು ಹುಡುಕ್ತಾ ಬಂದಿದ್ದಾಳೆ ಅಂದ್ರೆ ಇವತ್ತೇನಾದ್ರೂ ಪ್ರಪೋಸಲ್ ಗ್ಯಾರಂಟಿ ಇರ್ಬೋದಾ? ಏ ಕೇಳು ಕೇಳು, ಬೇಗ ಹೇಳ್ಬಿಡು, ಕೇಳಿ ಧನ್ಯನಾಗ್ಬಿಡ್ತೀನಿ.
ಹೇಳ. ನಾಳೆ ಅಲ್ಲಲ್ಲ, ಬರೋ ಶುಕ್ರವಾರ ನನ್ನ ಮದ್ವೆ ಇದೆ, ಖಂಡಿತವಾಗೂ ಮದ್ವೆಗೆ ಬರ್ಲೇ.
ಏನು ಮದ್ವೆನಾ?
ಹಾಡುವಾಸೆ ಹಾಡದು ಏಕು,
ಕಾಂಚನ, ನನ್ನ ಕನಸಿನ ಗೋಪುರವನ್ನೇ ಪುಡಿ ಪುಡಿ ಮಾಡಿ ಮತ್ತೆ ಮಾತಾಡೋದಕ್ಕೂ ಅವಕಾಶ ಇಲ್ಲದ ರೀತಿ ಮದುವೆ ಮದುವೆ ಎನ್ನೋ ಶಬ್ದದ ಸಿಡಿಮನತನ ನನ್ನ ಮನದ ಮೈದಾನದಲ್ಲಿ ಸಿಡಿಸ್ಬಿಟ್ಟಿಯಲ್ಲೇ.
ಕೋಗಿಲೆ
ಬೇಡ ಬೇಡ ಕಾಂಚನ, ಬೇಡ.
ಮೂಕಾಗಿದೆ.
ಏನಾಗ್ಬಿಟ್ಟಿದ್ಯಲ್ಲ, ಏನಿದೆಲ್ಲ?
ಒನ್ ಸೈಡ್ ಲವ್, ಏಕಮುಖವಾಗಿ ಆದ ಪ್ರೇಮದ ಬಸಿರಿನ ಗರ್ಭಪಾತ, ನನ್ನ ಮನಸ್ಸಿಗಾದ ಆಘಾತ,
ಪ್ರೇಮಾನುರಾಗ
ನನ್ನ ಪ್ರೀತಿಗೆ ಒದಗಿ ಬಂದ ದುರಂತ.
ಬಾಯಲ್ಲಿ ಬಂದೆ,
ಮನಸ್ಸಿನ ಆಳದಲ್ಲಿ ಕಾಂಚನ ಎಂಬ ಒಲವಿನ ಬೀಜಕ್ಕೆ ಪ್ರೇಮ ಜಲವನ್ನೆರೆದು ರಹಸ್ಯವಾಗಿ ಬೆಳೆಸ್ತಾ ಇದ್ದೆ.
ಬದುಕಿನಲ್ಲಿ ಬಂದೆ.
ನನಗೆ ಮಧುರ ಫಲ ಕೊಡಬಹುದು ಅನ್ನೋ ನಿರೀಕ್ಷೆಯಲ್ಲೂ ಇದ್ದೆ ಕಣೆ, ನಿರೀಕ್ಷೆಯಲ್ಲೂ ಇದ್ದೆ. ಏ ನೋಡು, ನೀನು ಏನೇ ಹೇಳು, ನಿನ್ನನ್ನು ಬಿಟ್ಟು ಬದುಕಲ್ಲ ನಾನು. ನೀನ್ ಮಾತ್ರ ನೋಡು, ನೀನ್ ಮಾತ್ರ ನನ್ನಿಂದ ದೂರ ಆಗ್ಬೇಡ. ತಪ್ಪಾಗೋಯ್ತು ಕಣೆ, ದೊಡ್ಡ ತಪ್ಪಾಗೋಯ್ತು. ಮೌನ ಮಾತಾಗದೆ ಹೋದದ್ದು ದೊಡ್ಡ ತಪ್ಪಾಗೋಯ್ತು.
ಮೌನವು ತಾಳದೆ.
ಏನು ಇದೆಲ್ಲ? ಹುಚ್ಚನ ರೀತಿ ಇಚ್ಛೆಯನ್ನ ಹೇಳೋದಕ್ಕೆ ಇಷ್ಟೊಂದು ಸಮಯ ತಗೊಂಡ್ರ ಪರಿಣಾಮ ಇದು. ಅಲ್ಲ, ಈ ಬದುಕೆಂಬ ಬಾಳ ಡೋಣಿಯಲ್ಲಿ ಎಲ್ಲವೂ ಹೇಳದೆ ಜಸ್ಟ್ ಒಂದೇ ಒಂದು ತೊದಲ್ ನೋಡಿ ಅಂತಾದ್ರೂ ತಾನೇ ನೀನು?
ಕಾಂಚನ, ನನ್ನ ಬಾಯಿಂದ ಒಗಟುಗಳು ಸಗಟು ಸಗಟಾಗಿ ಹೊರಬಂದಾಗ ನೀ ತೋರಿದ ಪ್ರತಿಕ್ರಿಯೆ ನೋಡಿ ನಿನಗೆಲ್ಲ ಅರ್ಥ ಆಗಿದೆ. ಆದ್ರೂ ನೀನು ಮಳ್ಳಿ ತರ ನಾಟಕ ಮಾಡ್ತಾ ಇದೀಯ ಅಂತ ನಾನ್ ತಿಳ್ಕೊಂಡೆ. ನೋಡು ನೋಡು ನೋಡು, ಈಗ್ಲೂ ನನ್ನ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಹೇಳು ಕಾಂಚನ, ಹೇಳು.
ಹೌದಾ? ಹಾಗಿದ್ರೆ ಇನ್ಯಾಕೆ ತಡ? ನಿನ್ನ ಮನದ ಭಾವನೆಯನ್ನ, ನಿನ್ನ ಪ್ರೀತಿಯನ್ನ ಮುಗಿಲು ಮುಟ್ಟೋ ತರ ಕೂಗಿ ಕೂಗಿ ಹೇಳು. ನೀನು ಕೂಗುವ ಕೂಗು ಕೇಳಿದ ಕ್ಷಣ ಕಟುಕನು ಕೂಡ ಹೃದಯ ಮೀಟಿ ಪ್ರೀತಿ ಅರಳಬೇಕು. ಕಿವುಡನು ಕೂಡ ಕೇಳಿಸ್ಕೊಂಡು ನಾದ ವೀಣೆಯನ್ನು ಹರಿಸ್ಬೇಕು. ಮೂಗನು ಕೂಡ ಪಟಪಟ ಅಂತ ಮಾತಾಡ್ಬೇಕು. ಕಾಲಿನ ಕುಂಟ ಎಲ್ಲಂದ್ರಲ್ಲಿ ಚಕಚಕ ಅಂತ ಓಡಾಡ್ಬೇಕು. ನೋಡು, ಈ ಅಷ್ಟ ದಿಕ್ಕುಗಳನ್ನ ನೋಡು. ಆ ದಿಕ್ಕುಗಳಿಗೆ ನಿನ್ನ ಧ್ವನಿ ಪಸರಿಸೋ ಹಾಗೆ ಕೂಗು, ಜೋರಾಗಿ ಕೂಗು, ಜೋರಾಗಿ ಕೂಗು.
ಯಾವ ಅರ್ಥದಲ್ಲೇ ಕೂಗ್ಲಿ, ಯಾವ ಅರ್ಥದಲ್ಲಿ ಕೂಗ್ಲಿ?
ಯಾವುದನ್ನ ಹೇಳೋಕೆ ಆಗೋದೇ ಇಲ್ಲ ಅಂತ ಇಷ್ಟು ವರ್ಷಗಳ ಕಾಲ ಉಸಿರು ಬಿಗಿ ಹಿಡಿದು ಮುಚ್ಚಿಟ್ಕೊಂಡಿದೀಯೋ, ಯಾವುದನ್ನ ಹೇಳ್ದೇನೆ ಮುಚ್ಚಿಟ್ಟು ಸೋತೆ ಅಂತ ಕಣ್ಣೀರು ಹಾಕ್ತಾ ಇದೆಯೋ, ಆ ಎಲ್ಲ ಮನಸ್ಸಿನ ಭಾವನೆಗಳಿಗೆ ಪ್ರೀತಿಯ ರೂಪ ಕೊಟ್ಟು ಉಸಿರಾಗಿಸಿ ಮಧುರವಾದ ಧ್ವನಿಯಿಂದ ದಿಕ್ಕುಗಳಿಗೆ ಪಸರಿಸುವ ಹಾಗೆ ಕೂಗು. ಆ ನಿನ್ನ ಕೂಗನ್ನ ಕೇಳಿದ್ರೆ ಈ ದೇವಿ ವರವನ್ನ ಕೊಟ್ಟರು ಕೊಡಬಹುದು.
ನೀನ್ ನಿಜವಾಗ್ಲೂ ವರ ಕೊಡ್ತೀಯಾ? ನಿಜವಾಗ್ಲೂ ವರ ಕೊಡ್ತೀಯಾ? ಹಾಗಾದ್ರೆ ಕೂಗ್ತೀನಿ, ಜೋರಾಗಿ ಕೂಗ್ತೀನಿ. ಅಜ್ಞಾನಿಗೆ ಜ್ಞಾನೋದಯವಾದಾಗ ಆನಂದದಿಂದ ಅಮರತ್ವವನ್ನ ಕೂಗಿದ ಭಕ್ತನ ಹಾಗೆ ಕೂಗ್ತೀನಿ. Kanchana, Kanchana, I love you Kanchana, Kanchana.
ಸಾಕು ಸಾಕು ಸಾಕು, ಮುಗಿಸೋ. ನಿನ್ನ ಕೂಗಿಗೆ ಮೈ ಮರೆತು ನಾದ ವೀಣೆಯಂತೆ ಕರಗ್ ಹೋಗ್ಬಿಟ್ಟೆ ಕಣೋ ನಾನು. ಏ ಪೆದ್ದ ಪೆದ್ದ ಮನಸ್ಸಿನ ಹುಚ್ಚು ಹುಡುಗ, ಬಾರೋ ಇಲ್ಲಿ. ಈ ಪೆದ್ದನ ಬಾಯಿಂದ ಪ್ರೀತಿನ ಹೇಳ್ಸೋಕ್ಕೋಸ್ಕರ ಎಷ್ಟೆಲ್ಲ ನಾಟಕ ಮಾಡಿ ದಿಗಿಲು ಬಡಿಸಿ ಕೊನೆಗೂ ನಿನ್ನ ಬಾಯಿಂದ ಪ್ರೀತಿನ ಬಿಡಿಸ್ಬಿಟ್ಟೆ.
ಏನು ನಾಟಕನ? ಮತ್ತೆ ಇನ್ವಿಟೇಷನ್
ತೆರ್ದ್ ನೋಡು.
ಎಲ್ಲ ನೀನು ಮಾಯೆ ನಿನ್ನೊಳು ಅಥವಾ ಮಾಯೆ ಒಳಗ್ ನೀನು? ಬಾಯ್ಲಿ, ನೀನು 3 ವರ್ಷಗಳ ಮೂಕ ವೇದನೆ ತಪಸ್ಸಿಗೆ ಕೇವಲ ಮೂರೇ ಮೂರು ನಿಮಿಷದಲ್ಲಿ ಫಲಿತಾಂಶ ಕೊಟ್ಟೆ. ಆದ್ರೆ ಖುಷಿ ಕೊಡೋ ಮೊದಲು ಹತಾಶೆ ಹಿಡಿತ ಬಿಟ್ಟು ಗೋಳಾಡ್ಸ್ಬಿಟ್ಟ ಪಾಪಿ ನೀನು.
ಏಯ್ ಮಿಸ್ಟರ್ ಅಮಿತ್, ಹೇಗಿತ್ತು ಹೇಗಿತ್ತು ನನ್ನ ಶಾಕು? ಸಖತ್ತಾಗಿತ್ತು ತಾನೆ? ಮತ್ತ ಈ ಕಾಂಚನ ಅಂದ್ರೆ ಸುಮ್ನೆನಾ? ಹೌದು, ಏನ ಹೇಳಿದೆ ಯಾವಾಗ್ಲೇ? ಏನ್ ಹೇಳ್ದೆ ನೀನು? ಪಾಪಿ ಅಂತನ? ಓ ನಿನ್ನನ್ನು ಹಾಗಿದ್ರೆ ಈ ಪಾಪಿ ನಿಂಗೆ ಬೇಡವೇನೋ?
ನಿನಗೆ
ನಾ ಹೇಳಲ್ಲ.
ನಾನ್ ಬಿಡಲ್ಲ.
ಆ? ಇಲ್ಲ ಇಲ್ಲ ಅಂದ್ರೆ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಏ
ನೋಡು, ಇವತ್ತು ನನಗೆ ನಿನ್ ಜೊತೆ ಜಗಳ ಮಾಡೋ ಮೂಡಿಲ್ಲ. ಇವತ್ತೇ ಬೋಣಿಯಾಗಿದೆ, ಶಾಸ್ತ್ರಕ್ಕಾದ್ರೂ ಶೃಂಗಾರ ಬಿಡುವ.
ಏ ಇದೆಲ್ಲ ಹೀಗೆಲ್ಲ ಕಣೋ, ತಾಳಿ ಕಟ್ಟಿದ ಮೇಲೆ ನಂತರ ಅದೇನಿದ್ರೆ ಆಮೇಲೆ ನೋಡು. ಆರಂಭಕ್ಕೆ 3 ವರ್ಷ, ಆನಂದಕ್ಕೆ 6 ವರ್ಷ, ಮಿಕ್ಕಿದೇನಿದ್ರು ಬಾಕಿ ಲೆಕ್ಕ ಮದ್ವೆ ಆದ್ಮೇಲೆ.
ಆಮೇಲೆ ಆಮೇಲೆ ಸರಿ.